ಒಮ್ಮೆ ಅಚಾನಕ್ಕಾಗಿ ನಮ್ಮ ಮನೆಯವರು ಎಲ್ಲಿ ಹೋಗ್ತಾ ಇದ್ದಾರೆ, ನಮ್ಮ ಮನೆಗೆ ಯಾರು ಭೇಟಿಯಾಗಕ್ಕೆ ಬಂದಾರ, ನಾವು ನಿಮಗೆ ಯಾರಿಗೆ ಭೇಟಿ ಮಾಡಿಸ್ತಾ ಇದ್ದೀವಿ, ಈ ವಿಡಿಯೋ ಒಳಗದ ಒಂದು ಸ್ಮಾಲ್ ವಿಡಿಯೋ ಮಾಡಿದ್ದೀವಿ ನಿಮ್ಮ ಸಲುವಾಗಿ. ಒಳ್ಳೆ ದಿನಗಳು ನಿಮ್ಮಿಂದ ನಮಗೆ ಬಂದಿದಾವ, ಭಾಳ ನಮಗೆ ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಈ ವಿಡಿಯೋನ ನೋಡ್ರಿ.
Uh, good morning uh, to all of you, uh, my all dear uh, uh, well wishers of our YouTube channel SANGALI'S ENTERTAINMENT. आज आमच्यामध्ये नागेंद्र अ, अतवाडकर, मडिवाळ,
मडिवाळ, नागेंद्र मडिवाळ,
ಮಡಿವಾಳ.
नरेंद्र नागेंद्र मडिवाळ त्यांच्या इथे अ, रुद्रा जिम इथं मराठी शाळेपाशी इथं इंडलगामध्ये आहे,
नागेंद्र मडिवाळ, रुद्रा जिम आहे.
ಹಾಂ,
आमच्या घरच्या पाठीमागचं. आणि त्यांनी पण एक national level, international level क्रीडापटू म्हणजे जिममध्ये त्यांनी बरेच परिणती त्यांनी त्यांचे इंट्रोडक्शन करतात.
international वर्ल्डला. हो.
okay okay
त्यांना त्यांचे आज आम्ही आमच्या घरी जिमच्या माहितीसाठी बोलवलेलं आहे.
okay okay
अं, तुम्ही तुमचं जर माहिती असेल सांगा, इंट्रोडक्शन.
मोहम्मद मडिवाळ, अं, दोन वेळा मिस्टर इंडिया, एकदा मिस्टर आशिया गोल्ड, परत मिस्टर वर्ल्डला सेकंड प्लेस. तर माझं जिम आहे इथं हिंडलग्यामध्ये आणि मी पर्सनल असं ट्रेन करत असतो आणि माझ्याकडे भरपूर काही स्टुडंट्स आहेत, त्यांना मी अजूनपर्यंत पार्टिसिपेट केलं. जे माझ्याकडचे स्टुडंट्स आहेत ते सुद्धा नॅशनल प्लेसिंग केले, ज्युनियर मिस्टर इंडिया केले, परत आशिया पण प्लेसिंग केलेले आहेत. आता वर्ल्डला पुढं त्यांना न्यायचं आहे.
okay, thank you.
तुम्ही विचार काय विचारायचं कसं तुम्हाला?
उद्यापासून या सर.
ओके, तर चालू करूया. ते जसं पुढे घाटापासून पुढे जाते
Okay, ते
होय होय होय.
किती लोक चालू तर बरं आहे.
आणि एकदा सुरू झालं की नाही, मग तुम्हाला आवड लागली की नाही, मग कंटिन्यू होणार.
हां,
नाही, तुम्ही आवड लागूसारखंच करा त्यांना.
सांगतो की आम्ही.
thank you.
Okay, thank you. ಹಾಂ,
ನೋಡಿದ್ರಲ್ಲ ಅಭಿಮಾನಿಗಳೇ, ಇವತ್ತು ನಮ್ಮೊಬ್ರು ಹೊಸ ಕ್ರೀಡಾಪಟು ಆ, ನಾಗೇಂದ್ರ ಮಡಿವಾಳ ಅಂತ ಹೇಳಿ, ಅವ್ರು ಇಲ್ಲೇ ನಮ್ಮ ಮನೆ ಪಕ್ಕದಲ್ಲೇನೆ ಹಿಂಡಲಗಾ ಮರಾಠಿ ಶಾಲೆ ಹತ್ರ ಒಂದ್ ಜಸ್ಟ್ ಒಂದು two minutes five minutes walk ಇದೆ, ವಾಕೇಬಲ್ ಡಿಸ್ಟೆನ್ಸ್ ಇದೆ.
ಅದೇ.
ಅವರೊಂದು ರುದ್ರ ಜಿಮ್ ಅಂತ ಇದೆ. ನಮಗೂ ಬಹಳ ದಿವಸಗಳಿಂದ ನನ್ನ ಮಗಳು ಹೇಳ್ತಾ ಇದ್ರು, ಅಪ್ಪ ನೀನ್ ಜಿಮ್ ಮಾಡು, ಜಿಮ್ ಮಾಡು, ಜಿಮ್ ಮಾಡು ಅಂತ. ಬಟ್ ಜಿಮ್ ದಿಂದ ನಾವು ಒಂದು ಜನರಲ್ ಕಾನ್ಸೆಪ್ಟ್ ಇತ್ತು, ನನಗೆ ಒಂದು ಭಯ ಇತ್ತು, ನಮ್ ಯಾಕೆ ನಮ್ಮ ಬಾಡಿಗೆ ನಮ್ಮ ಏಜಿಗೆ ಅದು ಸೂಟ್ ಆಗೋದಿಲ್ಲ ಅಂತ ಹೇಳಿ. ಬಟ್ ಆದ್ರೂ ಬಹಳಷ್ಟು ಜನ ಅಂದ್ರು, ಜಿಮ್ ಅಂದ್ರೆ ನಮ್ಮ ಬಾಡಿಗೆ ತಕ್ಕಂಗ ಏಜ್ಗೆ ತಕ್ಕಂಗ ಸಾಕಷ್ಟು ಜಿಮ್ಗಳು ಆಕ್ಟಿವಿಟೀಸ್ ಇರ್ತಾವ, ಅದು ಮಾಡಿದ್ರೆ ನಿಮ್ಮ ಬಾಡಿ ಫಿಟ್ ಇರ್ತದ, ಆಮೇಲೆ ಫ್ರೆಶ್ ಇರ್ತದ, ಆಮೇಲೆ ಯಾವುದೇ ಕಾಯಿಲೆಗಳು ಕೂಡ ಅದು ಅದರಿಂದ ಬರೋದಿಲ್ಲ, ದೂರ ಇರ್ತಾವ, ಮಾಡ್ರಿ ಅಂತ ಹೇಳಿ. ಸೊ ಅದ್ರಿಗೆ ಮನೆಗೆ ಕರ್ಸಿದೀವಿ.
ಫ್ಯಾಮಿಲಿಗೆ, ಮಕ್ಕಳಿಗೆ ಮತ್ತು ಎಲ್ಲರಿಗೂ ಭೇಟಿ ಮಾಡಿಸಿದ್ದೀನಿ. ಅವರು ತಮ್ಮ ಏನೋ ಒಂದು ಎಕ್ಸ್ಪೀರಿಯನ್ಸ್ ಇತ್ತು ಅಥವಾ ಅವ್ರಿಗೆ ಮಾಹಿತಿ ಬೇಕಾಗಿತ್ತೆಲ್ಲ ಮಾಹಿತಿ ಕೇಳ್ಕೊಂಡ್ರು. ಅವ್ರನ್ನು ಕೂಡ ಎಲ್ಲ ಮಾಹಿತಿಗಳನ್ನ ಕೊಟ್ಟಿದ್ದಾರೆ. ನಾವು ನಾಳೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ನೀವು ನೋಡ್ರಿ, ಮತ್ತೆ ನಾವು ಅಲ್ಲಿ ಹೆಂಗ್ ಹೋಗ್ತೀವಿ, ಏನ್ ಮಾಡ್ತೀವಿ, ನಿಮ್ಗೆಲ್ಲ ತೋರಿಸ್ತೀವಿ. ಆ, ನೀವು ಅದನ್ನ ಮನುಷ್ಯನಾಗ ತಗೊಂಡು ನೀವು ಆರೋಗ್ಯದ ಕಡೆ ಲಕ್ಷ್ಯ ಕೊಡ್ಬೇಕಪ್ಪ ಅಂತಂದ್ರೆ ನೀವು ಸ್ವಲ್ಪ ಸ್ವಲ್ಪ ಅದ್ರ ಜಿಮ್ ಪ್ರಾರಂಭ ಮಾಡ್ರಿ, ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ವಯಸ್ಸಲ್ಲಿ ಅದು ಜಿಮ್ ನೀವು ಪ್ರಾರಂಭ ಮಾಡಬಹುದು. ಅದಕ್ಕೆ ಏಜ್ ಅದ ಇದು ಲಿಮಿಟ್ ಏನಿಲ್ಲ.
ಹ್ಮ್
ಸೊ ನಿಮಗೆ ಏಜಿಗೆ ತಕ್ಕಂಗ, ನಿಮ್ಮ ಬಾಡಿಗೆ ತಕ್ಕಂಗ ಸಾಕಷ್ಟು ಆಕ್ಟಿವಿಟೀಸ್ ಇರ್ತಾವ. Okay, thank you.
ಯಾಕಂದ್ರೆ ಎಲ್ಲಾ ಸಲಹೆಗಳು ತಗೊಂಡು ಮಾಡೋದು ಒಳ್ಳೇದ. ಸುಮ್ ಸುಮ್ನೆ ಏನೋ ನಾ ಜಿಮ್ ಮಾಡ್ತೀನಿ, ಸುಮ್ ಸುಮ್ನೆ ನಾ ಇದ್ ಮಾಡ್ತೀನಿ, ಅದ್ ಮಾಡ್ತೀನಿ ಅಂದ್ರೆ ಆಗಲ್ಲ. ಒಬ್ರ ಗುರು ಬೇಕಂತ. ನಾವ್ ಏನೋ ಒಂದ್ ಮಾಡ್ಬೇಕಾದ್ರೂ ಒಂದ್ ಗುರು ಇದ್ರೆ ಏನಾಗ್ತದ, ನಮಗ್ ಗುರಿಯನ್ನ ದಾಟಾಕ್ ನಮಗ ಅವಕಾಶ ಸಿಗ್ತದ. ಅದಕ್ಕ ಇವ್ರಿಗೆ ಒಂದು ಗುರು ಸಿಕ್ಕಿದಾರ. ಇವ್ರ ಯಾವ ಒಂದೊಂದಾಗಿ ಒಂದೊಂದಾಗಿ ಹೆಜ್ಜೆ ಇಟ್ಕೊತ ಹೋಗ್ತಾರ. ಈಗ ನೋಡೋಣ ಹೆಂಗ ಅನಸ್ತದ. ಅವ್ರ ಹೇಳ್ತಾ ಇದ್ರು ಭಯ ಇತ್ತಂತ ಅವ್ರಿಗೆ ಮೊದ್ಲ ಜಿಮ್ ಅಂದ್ರ ಅವ್ರಿಗೆ ಭಯ ಇತ್ತಂತ. ಈಗ ಆಮೇಲೆ ಅವ್ರ ಎಕ್ಸ್ಪೀರಿಯನ್ಸ್ ಒಂದೊಂದೊಂದು ಆದ್ಮೇಲೆ ಅವ್ರು ನಿಮ್ಗೆ ಹೇಳ್ತಾರೆ ಯಾವ ರೀತಿ ಆಯ್ತು, ಏನ್ ಅನುಭವ ಆಯ್ತು ಜಿಮ್ ಅಂತಂದ್ರೆ ಹೆಂಗ ಹೆಂಗ ಅದ ಡಯಟ್ ಅದ. ಹ್ಮ್
ಆಮೇಲೆ ನಮ್ ನಾವು ಚಿಕ್ಕವರು ಇದ್ದಾಗಿಂದ ನಮ್ ತಾಯಿಯವರು ನಮ್ಗೆ ಯಾವಾಗ್ಲೂ ಅಂತಿದ್ರು, ಏನಪ್ಪಾ ಅಂತಂದ್ರೆ ನೀ ಯಾವಾಗ ದಪ್ಪ ಆಗ್ತಿ, ಯಾವಾಗ ನೀನು ಬಟ್ಟೆ ಹಾಕ್ತಿ, ಬರೀ ಎಷ್ಟ್ ಸಣ್ಣಾಗಿದಿ, ಎಷ್ಟ್ ಇದ್ ಮಾಡಿದಿ ಅಂತ ಅಂತ ಇದ್ರು.
ಹಾ ಹ್ಮ್ ಹಾ. ಹೌದು. ಹಾ ಹಾ
ಈಗ ನಾ ಸ್ವಲ್ಪ ವ್ಯಾಯಾಮ ಮಾಡಿ ಎಕ್ಸರ್ಸೈಸ್ ಮಾಡಿ ಈಗಾಗಲೇ ಸ್ವಲ್ಪ ಹೆಲ್ದಿ ಆಗಿದ್ದೀನಿ.
ಹಾ ಹ್ಮ್
ಅವ್ರು ಖುಷಿಯಾಗಿದ್ದಾರೆ. ಈಗ ಜಿಮ್ ಹೋಗಿ ಮತ್ತಷ್ಟು ನಾ ಹೆಲ್ದಿ ತೋರಿಸ್ತೇನೆ ಅವ್ರಿಗೆ, ಅಮ್ಮವ್ರಿಗೆ ಖುಷಿ ಪಡ್ತಾರೆ.
ಹ್ಮ್ ಆಮೇಲೆ ಮತ್ತೊಂದ್ ಏನ್ ಏನ್ ಹೇಳ ಇವ್ರದ್ದು, ಏನ್ ಮಾಡ್ತಿದ್ರು ಅಂದ್ರೆ ಹೊರಗಡೆ ಒಂದ್ ಫಂಕ್ಷನ್ಗೆಲ್ಲ ಹೋಗ್ಬೇಕಾದ್ರೆ ಏನ್ ಮಾಡೋರು, ಸಫಾರಿ ಹಾಕೊಂಡಾಗ್ನು ಒಳಗ್ ಸ್ವೆಟರ್ ಹಾಕೊಂಡ್ ಅದ್ರ ಮೇಲೆ ಸಫಾರಿ, ಸ್ಲೀವ್ಲೆಸ್ ಸ್ಲೀವ್ಲೆಸ್ ಸ್ವೆಟರ್ ಒಳಗಡೆ ಮತ್ತ ಅದ್ರ ಮೇಲೆ ಸಫಾರಿ ಹಾಕೊಂಡು.
ಅದು ದಪ್ಪ ಕಾಣಿಸ್ತದೆ ಅಂತಲ್ಲ, ಚಳಿ ಆಗ್ಬೋದು, ಥಂಡಿ ಕ್ಲೈಮೇಟ್ ಹಂಗ.
ಹಾ ಓ ಎಲ್ಲಾ ಸುಳ್ಳು ಸುಳ್ಳು, ಇವ್ರಿಗೆ ಚಳಿ ಆಗ್ತದೆ.
ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಹೋಗ್ತಿದ್ವಲ್ಲ, ಸ್ವಲ್ಪ ಚಳಿ ಆಗ್ಬಾರ್ದು, ಗರಂ ಇರ್ಲಿ ಅಂತ ಹೇಳಿ ಬೆಳಗ್ಗೆ
ಯಾಕಂದ್ರ ಅಷ್ಟ ಅವ್ರ ಬಾಡಿ ಬಗ್ಗೆ ಮತ್ತ ಇದ್ರ ಬಗ್ಗೆ ಅವ್ರಿಗೆ ಬಹಳ ಮೊದ್ಲಿಂದಾನು ಅದ ಇದ ಅದನ ಅವ್ರಿಗೆ ಮತ್ತ ಆ ರೀತಿ ಮೇಂಟೈನ್ ಮಾಡಿದಾರ. ಟೈಮ್ ಆಗದ ಇವತ್ತು ಬೇರೆ ಭಾನುವಾರ, ನಿಮ್ಗೆ ಗೊತ್ತದ ಭಾನುವಾರ ಎಷ್ಟೊಂದ್ ಕೆಲಸ ಇರ್ತಾವ. ಬೆಳಿಗ್ಗೆ ಬೆಳಿಗ್ಗೆನೆ ಸ್ಟಾರ್ಟ್ ಮಾಡ್ಬಿಟ್ವಿ ವಿಡಿಯೋ. ಈಗ ಮತ್ತೆ ಏನೇನಾಗ್ತದ, ಮತ್ತೆ ಯಾರು ಬರ್ತಾರಲ್ಲ ತೋರಿಸ್ತೀವಿ. ಇಲ್ಲಾಂದ್ರೆ ಇದೇ ಒಂದ್ ಸ್ಮಾಲ್ ವಿಡಿಯೋ ಮಾಡಿ ನಿಮ್ಗೆ ಬಿಡ್ತೀವಿ. ನೋಡ್ರಿ, ನೀವು ಇಷ್ಟಪಟ್ಟ ನಮಗ ಮುಂದಕ್ಕೆ ತಗೊಂಡ್ ಹೋಗ್ರಿ. ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ.
ನಡಿ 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 ನಡಿ.
ನಡಿ.